ಬಿಗ್ ಬಾಸ್ ಕನ್ನಡ ಸೀಸನ್ 12ರ BBK12 ಭವ್ಯ ಸಮಾರೋಪಕ್ಕೆ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಸಿದ್ಧವಾಗಿದ್ದು, ಈಗ ವೋಟಿಂಗ್ ಅಂತಿಮ ಹಂತದಲ್ಲಿದೆ. ಇಂದಿನ ತಾಜಾ ಅಪ್ಡೇಟ್ ಇಲ್ಲಿದೆ. ವೋಟಿಂಗ್ ವಿವರಗಳು. ಕೊನೆಯ ಸಮಯ: ಅಧಿಕೃತ ವೋಟಿಂಗ್ ಲೈನ್ಗಳು ಭಾನುವಾರ, ಜನವರಿ 18, ಬೆಳಿಗ್ಗೆ 10 ಗಂಟೆಗೆ ಮುಕ್ತಾಯವಾಗಲಿವೆ. ವೋಟ್ ಮಾಡುವ ವಿಧಾನ: ಜಿಯೋ ಹಾಟ್ಸ್ಟಾರ್ ಆಪ್ ಮೂಲಕ ನಿಮ್ಮ ನೆಚ್ಚಿನ ಸ್ಪರ್ಧಿಗೆ ವೋಟ್ ಮಾಡಬಹುದು. ವೋಟಿಂಗ್ ಮಿತಿ: ಪ್ರತಿ ಲಾಗಿನ್ ಆದ ಖಾತೆಯಿಂದ ಗರಿಷ್ಠ 99 ವೋಟ್ಗಳನ್ನು ಚಲಾಯಿಸಲು ಅವಕಾಶವಿದೆ. ಟಾಪ್ ಆರು ಫೈನಲಿಸ್ಟ್ಗಳು. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಧ್ರುವಂತ್ ಅವರು ಹೊರಬಂದ ನಂತರ ಈಗ ಮನೆಯಲ್ಲಿ ಗೆಲುವಿಗಾಗಿ ಕಾಯುತ್ತಿರುವವರು: 1, ಗಿಲ್ಲಿ ನಟ. 2, ಅಶ್ವಿನಿ ಗೌಡ. 3, ಧನುಷ್ ಗೌಡ. 4, ರಕ್ಷಿತಾ ಶೆಟ್ಟಿ. 5, ಮ್ಯೂಟೆಂಟ್ ರಘು. 6, ಕಾವ್ಯ ಶೈವ. ಸೋಷಿಯಲ್ ಮೀಡಿಯಾ ಟ್ರೆಂಡ್ಸ್ ಅಂದಾಜು. ಅನಧಿಕೃತ ಪೋಲ್ಗಳ ಪ್ರಕಾರ ಈ ಬಾರಿ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ನಡುವೆ ಪ್ರಬಲ ಪೈಪೋಟಿ ಕಂಡುಬರುತ್ತಿದೆ. ಗಿಲ್ಲಿ ನಟ ಅವರು ವೋಟಿಂಗ್ನಲ್ಲಿ ಸದ್ಯಕ್ಕೆ ಮುಂಚೂಣಿಯಲ್ಲಿದ್ದಾರೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಾಗುತ್ತಿದೆ. ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ದಿನಾಂಕ: ಜನವರಿ 18, 2026, ಭಾನುವಾರ. ಸಮಯ: ಸಂಜೆ 6 ಗಂಟೆಗೆ ಪ್ರಾರಂಭ. ಚಾನೆಲ್: ಕಲರ್ಸ್ ಕನ್ನಡ, ಕಲರ್ಸ್ ಕನ್ನಡ ಮತ್ತು ಜಿಯೋ ಹಾಟ್ಸ್ಟಾರ್, ಜಿಯೋ ಹಾಟ್ಸ್ಟಾರ್ ಲೈವ್. ಮುಖ್ಯ ಸೂಚನೆ: ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಫಲಿತಾಂಶಗಳು ಕೇವಲ ಅಂದಾಜು ಮಾತ್ರ. ಅಧಿಕೃತ ವಿನ್ನರ್ ಯಾರೆಂದು ಕಿಚ್ಚ ಸುದೀಪ್ ಅವರು ನಾಳೆ ರಾತ್ರಿ ಘೋಷಿಸಲಿದ್ದಾರೆ. ನೀವು ನಿಮ್ಮ 99 ವೋಟ್ಗಳನ್ನು ಯಾರಿಗೆ ಹಾಕಿದ್ದೀರಿ? ಅಥವಾ ನಿಮ್ಮ ಪ್ರಕಾರ ಈ ಬಾರಿ ಯಾರು ಗೆಲ್ಲಬಹುದು? ಅನ್ಫಿಷಿಯಲ್ ಟ್ರೆಂಡ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕೇಳಿ.